ಅವ್ರ ಹತ್ರ ಮಾತಾಡಿಕೊಂಡು ಆಶೀರ್ವಾದ ಪಡ್ಕೊಂಡು ಬರೋಕೆ ಹೋಗಿದ್ದು ಎಲ್ಲ ಥರದಲ್ಲೂ ಆಶೀರ್ವಾದ ಇರಬೇಕಲ್ಲ ಇತ್ತೀಚಿನಲ್ಲಿ ಕ್ಷೇತ್ರದಲ್ಲಿ ಆದಂತಹ ನಾವು ಮಾಡ್ತಕ್ಕಂಥ ಸಾಧನೆಗಳಾಗಿರ್ಬೋದು ಕ್ಯೂನಿಕ್ಸ್ನ ಚೇರ್ಮನ್ ಆಗಿ ಮಾಡಿರ್ತಕ್ಕಂಥ ಮೊನ್ನೆನ ಕೆಲಸಗಳಾಗಿರ್ಬೋದು ಕಿಯೋ ಡಿವೈಸ್ನ ಅನಾವರಣ ಆಗಿರ್ಬೋದು ಇವೆಲ್ಲವನ್ನೂ ಹೈಕಮಾಂಡಿನ ಗಮನಿಸಿ ಬರೋಕ್ಕೆ ಡೆಲ್ಲಿಗೆ ಹೋಗಿ ಬಂದಿದ್ವಿ ಮತ್ತೆ ಅವರ ಒಂದು ಆಶೀರ್ವಾದ ಬೆಂಬಲ ಸಹಕಾರ ಭಯವಾದ ಎಲ್ಲಿ ಅಂತ ಹೇಳಿ ಅವ್ರಿ ಮಾತನಾಡುತ್ತೆ ಸಹಜವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ ಶಿವಣ್ಣ ಅವರು ಇದಾರೆ ಶಿವಣ್ಣ ಅವರು ಕೂಡ ತೀರ್ಮಾನ ಅವರು ಕೂಡ ಕೇಳಿದಾರೆ ನೋಡಮ್ಮ ಈಗ ಡಿ ಸಿ ಮೂರು ಸಿ ಎಂ ಆಗ್ಬೇಕು ಅನ್ನೋದು ಆಸೆ ಬಿಟ್ಕೊಡ್ಬೇಕು ಅಂತ ಮಾತುಗಳು ಅವೆಲ್ಲ ನಾವು ತೀರ್ಮಾನ ಮಾಡಿದ್ರೆ ಆಗುತ್ತೆ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಹೈಕಮಾಂಡ್ ಅದನ್ನ ತೀರ್ಮಾನ ಮಾಡುತ್ತೆ ಈ ವಿಚಾರವಾಗಿ ಪ್ರಸ್ತಾಪ ಮಾಡಿ ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದು ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿರ್ತೀವಿ ಇದನ್ನ ಖರ್ಗೆ ಸಾಹೇಬ್ ಹತ್ರ ಪ್ರಸ್ತಾಪ ಮಾಡಿದ್ರೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಹೈಕಮಾಂಡ್ ಎಲ್ಲ ತೀರ್ಮಾನಕ್ಕೆ ನಾವು ಹೋಗಿದ್ರಿ ಅಂತ